ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. ಆಶಾ ಟೆಕ್ನಿಕಲ್ ಲಿಂಕ್ ಕನ್ನಡಗೆ ಸ್ವಾಗತ, ಸುಸ್ವಾಗತ. ಗುಡ್ ಮಾರ್ನಿಂಗ್ ಎಲ್ರಿಗೂ. ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಬನ್ನಿ, ವಿಡಿಯೋನ without any time waste ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಅದ್ರಗಿನ ಮುಂಚೆ ನಂದು ಒಂದು ಚಿಕ್ಕ ರಿಕ್ವೆಸ್ಟು, ಹಂಬಲ್ ರಿಕ್ವೆಸ್ಟ್ ಅಂತ ಅಂದ್ಕೊಳ್ಳಿ. ಏನು? ಎಸ್, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ please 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 please, I humble request, subscribe ಮಾಡ್ಕೊಂಡು ಚಾನಲ್ನ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ ಅವ್ರಿಗೆಲ್ಲ thank you, thank you, thank you so much. ಮತ್ತು ಬೆಲ್ ಐಕನ್ನ ಹಿಟ್ ಮಾಡ್ಕೊಂಡು ಇಟ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಇಂಥ ವೀಡಿಯೋಸು, ಇಂಥ ಕಂಟೆಂಟ್ಸು ಬರೀ ನಿಮಗೋಸ್ಕರ ಮಾತ್ರ ಮಾಡ್ತಾ ಇರ್ತೀನಿ ನಾನು. ಅದಕ್ಕೆ ಓಕೆನಾ? ಮತ್ತು ವಿಡಿಯೋ ಬಿಗಿನಿಂಗಿಂದ ಎಂಡ್ವರೆಗೂ ವಾಚ್ ಮಾಡಿ, I humble request, ಓಕೆನಾ? ವಿಡಿಯೋ ಎಂಡ್, ಬಿಗಿನಿಂಗ್ ಮತ್ತು ಸೆಂಟ್ರ್ ಯಾವುದು ಎಲ್ಲಿ ಇಂಪಾರ್ಟೆಂಟ್ ವಿಷಯ ಇರುತ್ತೋ, ನಂದೇ ಅಂತ ಇಲ್ಲ, ಎಲ್ರದೂ ಅಷ್ಟೇ, ಯಾವಾಗ ಎಲ್ಲಿ ಇಂಪಾರ್ಟೆಂಟ್ ವಿಷಯ ಇರುತ್ತೋ ಹೇಳೋಕ್ಕಾಗಲ್ಲ. ಅದಕ್ಕಾಗಿ ಪ್ಲೀಸ್ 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 ಎಲ್ಲರೂ ವಿಡಿಯೋನ ಫುಲ್ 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 ವಾಚ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ಏನು ಟಾಪಿಕ್ಕು ಅಂತ ಅಂದರೆ, ಒಂದು ಸ್ವಲ್ಪ ಗೃಹಲಕ್ಷ್ಮಿದು, ಇನ್ನೊಂದು ಸ್ವಲ್ಪ ಬೇರೆ ಏನೋ ಹೇಳಬೇಕು ನಾನು. ಸೊ ಹಾಗಾಗಿ ಬನ್ನಿ, ಫಸ್ಟು ಗುಡ್ ನ್ಯೂಸ್ನ ಹೇಳ್ತೀನಿ, ಆಮೇಲೆ ಬ್ಯಾಡ್ ನ್ಯೂಸ್ನ ಶೇರ್ ಮಾಡೋಣ. ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ಎಸ್, ಆಲ್ರೆಡಿ 6 ಅಂದರೆ 6ನೇ ಕಂತಿನ ಹಣ, ಗೃಹಲಕ್ಷ್ಮಿ 6ನೇ ಕಂತಿನ ಹಣ ರಿಲೀಸ್ ಆಗಿದೆ ಅಂತಂದರೆ DBT through transfer ಆಗಿದೆ. ಇನ್ನೂ ನಮ್ಮ ಅಕೌಂಟ್ಗೆ ಸೇರಿಲ್ಲ. ಬಟ್ ಇನ್ನೊಂದು 2 ಆರ್ 3 ಡೇಸಲ್ಲಿ 6ನೇ ಕಂತಿನ ಹಣನೂ ನಮಗೆ ಬಂದುಬಿಡುತ್ತೆ, ಅಂದರೆ ನಮ್ಮ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗುತ್ತೆ. ಒಂದೇ ತಿಂಗಳಲ್ಲಿ ಮೂರು ಮೂರು ಕಂತಿನ ಹಣ ಬಂದುಬಿಡ್ತು ಅಂತಂದರೆ ಅವರು ಹೇಳಿರೋ ಪ್ರಕಾರ ಮಾಡಿಬಿಟ್ರು. ಬಟ್ ನಮ್ಮ ಸಿಸ್ಟಮಲ್ಲಿ ಇನ್ನೇ ಜನವರಿದೇನು ಶೋ ಆಗ್ತಾಯಿಲ್ಲ. ಬಟ್ ಖಂಡಿತ ರಿಲೀಸ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅದು ಬ್ಯಾಚಸ್ ಬ್ಯಾಚಸ್ ಆಗಿ ಟ್ರಾನ್ಸ್ಫರ್ ಆಗೋದ್ರಿಂದ ನಮಗೆ ಇನ್ನೊಂದು 2-3 ಡೇಸಲ್ಲಿ ಬರುತ್ತೆ. ಮತ್ತು ಪಿಂಕ್ ಕಾರ್ಡ್ ಅಂತ ಹೇಳಿದೆ. ಪಿಂಕ್ ಕಾರ್ಡು ಅದು ಜಾರಿಗೆ ತರುವ ಅಂತ ಮಾತಾಡ್ತಾ ಇದ್ದಾರೆ. ಇನ್ನು ಅದು ಏನು ಹೇಳಿಲ್ಲ. ಬಟ್ ಪಿಂಕ್ ಕಾರ್ಡ್ ಬಂದರೆ ನಮಗೆ ಒಂದು ಸ್ವಲ್ಪ ಯೂಸ್ ಆಗುತ್ತೆ ಎಲ್ರಿಗೂ. ಅಂತಂದರೆ ನಿಮಗಾಗುತ್ತೆ, ನನಗೆ ಆಗಲಿ ನಿಮಗೆ ಆಗಲಿ. ಯಾವಾಗ ಮುಂದಿನ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಅದು ಸ್ಕ್ಯಾನ್ ಮಾಡಿದರೆ ಗೊತ್ತಾಗುತ್ತೆ. ಸೊ ಹಾಗಾಗಿ ಪಿಂಕ್ ಕಾರ್ಡ್ದು ಇನ್ನೂ ಏನು ಪಿಂಕ್ ಕಾರ್ಡ್ ಅಂತ ಹೇಳಿದ್ದಾರೆ, ಬಟ್ ಇನ್ನೂ ಏನು ಅದ್ರದ್ದು ಉಸಿರು ಬಿಟ್ಟಿಲ್ಲ ಅವರು. ನೋಡುವ ಅಲ್ವಾ, ಇವಾಗಂತೂ ಕರೆಕ್ಟಾಗಿ ಬರ್ತಾ ಇದೆ ಅಲ್ಲ ಅಮೌಂಟು. ಸೊ ಹಾಗಾಗಿ ಓಕೆ, ಎಲ್ರಿಗೂ ಇವಾಗ ಸಿಕ್ಸ್ತ್ ಇನ್ಸ್ಟಾಲ್ಮೆಂಟ್ ಹಣ ಬರ್ತಾ ಇದೆ ಎಲ್ರಿಗೂ ಹಬ್ಬ ಇನ್ಮೇಲೆ ಇನ್ನೇನು. ಹೆಣ್ಮಕ್ಳಿಗೆ, ಸ್ಪೆಷಲಿ ಹೆಣ್ಮಕ್ಳಿಗೆ ಅನ್ನಭಾಗ್ಯ ಹಣ ಜನವರಿ ತಿಂಗಳದು ರಿಲೀಸ್ ಆಗುತ್ತೆ, ಬರುತ್ತೆ ಅಂತ ಹೇಳ್ತಾರೆ. ಬಟ್ ಇನ್ನು ಜನವರಿ ಮಂತದ್ದು ಇನ್ನೂ ಸಿಸ್ಟಮಲ್ಲೂ ಶೋ ಆಗ್ತಾ ಇಲ್ಲ. ಆ್ಯಕ್ಚುಲಿ 6 ಜನವರಿ ತಿಂಗಳದು ಸಿಸ್ಟಮಲ್ಲಿ ಗೃಹಲಕ್ಷ್ಮಿ ಅಮೌಂಟ್ದು ಶೋ ಆಗ್ತಾಯಿಲ್ಲ, ಮತ್ತು ಅಕ್ಕಿ ಅಮೌಂಟದು ಶೋ ಆಗ್ತಾಯಿಲ್ಲ. ಸೊ ಹಾಗಾಗಿ ನೋಡೋಣ. ಇನ್ನು ಬಂದುಬಿಟ್ಟು ಇನ್ನೊಂದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ, ಯಾಕಂದರೆ ನನಗೆ ಟೈಮ್ ಆಗ್ತಾ ಉಂಟು ಸ್ವಲ್ಪ. ಅದಕ್ಕೆ ಇವಾಗ ಗೃಹಲಕ್ಷ್ಮಿ ಗುಡ್ ನ್ಯೂಸ್ ಒಂದು ಮಾತ್ರ ನೀವು ತಿಳ್ಕೊಳ್ಳಿ, ಇನ್ನು ಬ್ಯಾಡ್ ನ್ಯೂಸ್ ಬೇಡ ಅಲ್ವಾ? ಗುಡ್ ನ್ಯೂಸಲ್ಲಿ ಬ್ಯಾಡ್ ನ್ಯೂಸ್ ಏನು ಬೇಡ, ಓಕೆನಾ? ಮತ್ತು ನನ್ನ ಚಾನಲ್ನ please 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 subscribe ಮಾಡ್ಕೊಂಡು ಇಟ್ಕೊಳ್ಳಿ. ಅಷ್ಟೇ, ಇನ್ನೇನಿಲ್ಲ. ನನಗೆ ಟೈಮ್ ಆಗ್ತಾಯಿದೆ ಅಂತ ಸ್ವಲ್ಪ ಬೇಗ ಬೇಗ ಮಾತಾಡ್ತಾ ಇದ್ದೀನಿ, ಬೇಜಾರು ಮಾಡ್ಕೋಬೇಡಿ, ಓಕೆನಾ? ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಬಾಯ್, ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ಹೊಸ ವೀಡಿಯೋ ಮತ್ತು ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ. ಬಾಯ್.